ಓಕೆ, ಸೊ ಬೇರೆಯವರೆಲ್ಲ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಕೆ ನಾಲ್ಕರಿಂದ ಐದುನೂರು ರೂಪಾಯಿ ಚಾಕು ಇಟ್ಕೊಂಡಿರ್ತಾರೆ. ಸೊ ನಮಗೇನೈತಿ, ಇದು ಒಂದೇ ಚಾಕು ಸಾಕು ಅನ್ಬಾಕ್ಸಿಂಗ್ ಮಾಡೋಕೆ. ಹತ್ರ ಒಂದು ಇವಾಗ ಪ್ಯಾಕೇಜನ್ನು ಆರ್ಡರ್ ಮಾಡಿ ನಾನು G P S mount. So ಇದನ್ನು ಕಾರ್ ಒಳಗೆ, ಬೈಕ್ ಒಳಗೆ, ಎಲ್ಲ ಕಡೆ, ಸ್ಕೂಟರ್ ಒಳಗೆ, ಎಲೆಕ್ಟ್ರಿಕಲ್ ಒಳಗೆ ಎಲ್ಲ ಕಡೆ ಇನ್ಸ್ಟಾಲೇಷನ್ ಮಾಡ್ಬೋದು. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡೋದು, ಇದ್ರೊಳಗೆ ಯಾವ ರೀತಿ ಐತಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅನ್ಬಾಕ್ಸಿಂಗ್ ಮಾಡೋಕೆ ಈ ಆಂಗಲ್ ಸರಿ ಅನ್ಸಕತ್ತಿಲ್ಲ, ಬೇರೆ ಕಡೆ ಹೋಗಿ ಅನ್ಬಾಕ್ಸಿಂಗ್ ಮಾಡ್ತೀನಿ ಅಂತ.
ಸೊ ಓಕೆ, ನೋಡ್ಬೋದು ಇದು ಅಮೆಝಾನಿಂದ ತರಿಸುವಂಥ ಪ್ಯಾಕೇಜ್ ಐತಿ. ಅನ್ಬಾಕ್ಸಿಂಗ್ ಮಾಡೋಣ ಪಟ ಪಟ. ಸೊ ಬಿಲ್ ಅನ್ಬಾಕ್ಸಿಂಗ್ ಮಾಡಕ್ಕೆ ಹೋದಾಗ ಈ ರೀತಿ ಆಗತೈತಿ. ನೋಡ್ಬೋದು ಕೂಬೋ ಕಂಪ್ನಿದು, ಇರೋ ಬ್ರ್ಯಾಂಡ್ ಕೂಬೋ ಕಂಪ್ನಿದು. ಮೋಸ್ಟ್ಲಿ ನಾನು ತರಿಸಿದ್ದನ್ನು ನನ್ನ ವೆಹಿಕಲ್ ಒಳಗೆ ಇನ್ಸ್ಟಾಲೇಷನ್ ಮಾಡ್ಬೇಕಂತೇಳಿ. ಇನ್ಸ್ಟಾಲೇಷನ್ ಆಗಿಂದ ಏನೈತಿ, ಯಾವ ರೀತಿ ವರ್ಕ್ ಆಗತ್ತೆ ಅಂತ ಹೇಳ್ಕೊಡ್ತೀನಿ. ಇನ್ಸ್ಟಾಲೇಷನ್ ಮಾಡೋದು ತಿಳಿಸ್ಕೊಡ್ತೀನಿ. ಸ್ಕೂಟಿ ಒಳಗೆ, ಬೈಕ್ ಒಳಗೆ, ಇಲೆಕ್ಟ್ರಿಕಲ್ ಒಳಗೆ, ಕಾರ್ ಒಳಗಂತೂ ನನ್ನ ಹತ್ರ ಕಾರ್ ಇಲ್ಲ. ಇಲೆಕ್ಟ್ರಿಕಲ್ ಬೈಕಲ್ ಆಗಿರ್ಬೋದು, ಸ್ಕೂಟಿ ಆಗಿರ್ಬೋದು. Okay, twenty four into seven live location, ignition off alert, riding in flight, accident alert, ಸಾಕಷ್ಟು ಫ್ಯೂಚರ್ಸ್ಗಳು ಈ ಆ್ಯಪ್ ಒಳಗೆ ಅದಾವು. ಇದು ನಮ್ಮ ಜಿ ಪಿ ಎಸ್ ಬಾ ಹಾಂ ಬಂತು. ಓಕೆ, ಸೊ ಇದು ನಮ್ಮ ಜಿ ಪಿ ಎಸ್ ನೋಡ್ಬೋದು. Qubo company G P S. ಹಿಂದ್ಗಡೆ ಕ್ಯೂ ಆರ್ ಕೋಡ್ ಕೊಟ್ಟಾರ. ಮೊಬೈಲ್ನ ಆ್ಯಪ್ ಮುಖಾಂತರ ಇದು ಕನೆಕ್ಟ್ ಆಗುತ್ತೆ. ಸೊ ಒಂದು ವೈರಿಂಗ್ ಕಿಟ್ ಕೊಟ್ಟಾರ. ಅದ್ರ ಜೊತೆಗೆ ಎರಡು ಕ್ಯೂ ಆರ್ ಕೋಡ್ ಸ್ಟಿಕ್ಕರ್ ಕೊಟ್ಟಾರ. ಒಂದು ಬೈಕ್ ಮೇಲೆ, ಇನ್ನೊಂದು ಕಡೆ ಎಲ್ಲಾರು ಅಪ್ಲೈ ಮಾಡ್ಬೋದು. ಸೊ ಡಬಲ್ ಟೇಪ್ನು ಕೊಟ್ಟಾರ. ಗಾಡಿ ಒಳಗಡೆ ಎಲ್ಲಾರ ಇದನ್ನು ಟಚ್ ಮಾಡ್ಬೋದು. I think ಇದ್ರೊಳಗೆ ಮ್ಯಾಗ್ನೆಟ್ ಐತೆ ಅಂತ ತಕ್ಷಣ ಕೇಳಿನಿ. ಸೊ ಮ್ಯಾಗ್ನೆಟಿಗೆ ಟಚ್ ಮಾಡ್ತೀನಿ. ಎಸ್, ಮ್ಯಾಗ್ನೆಟ್ ಐತಿ ಇದು ಹಿಂದ್ಗಡೆ. ಸೊ ಎಲ್ಲಾರ ಒಂದು ಮೆಟಲ್ ಪಾರ್ಟ್ ಒಳಗೆ ಇದನ್ನು ಟಚ್ ಮಾಡ್ಬೋದು. ಸೊ ಅದ್ರ ಜೊತೆಗೆ ನೀವು ಡಬಲ್ ಟೇಪ್ ಹಚ್ಕಿಸಿಂದು ಕೂಡ ಇದನ್ನು ಟಚ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಯೂಸರ್ ಮ್ಯಾನುವಲ್ ಕೊಟ್ಟಾರ. ಸೊ ಇವಾಗ ಸಿಂಪ್ಲಿ ಇದನ್ನು ಇನ್ಸ್ಟಾಲೇಷನ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಆದರೆ ಯಾವ ಗಾಡಿ ಒಳಗೆ ಇನ್ಸ್ಟಾಲೇಷನ್ ಮಾಡ್ತೀನಿ ಅದನ್ನು ಹೇಳಂಗಿಲ್ಲ. ಸೊ ನೋಡ್ಬೋದು ಈ ರೀತಿ ಇದ್ರದ್ದೊಂದು ಸೆಟಪ್ ಐತಿ, ವೈರ್ ಸೆಟಪ್. ಎಸ್, ಸೊ ನೋಡ್ಬೋದು ಈ ರೀತಿ ಒಂದು ವೈರ್ ಸೆಟಪ್ ಐತಿ. ಸೊ ಇದರೊಳಗಡೆ ಏನೈತಲ್ಲ, ಒಂದು ದಪ್ಪ ಒಂದು ಕೇಬಲ್ ಐತಿ. ಸೊ ಈ ಒಂದು ಮೇನ್ ಕೇಬಲ್ ಏನೈತಿ ನಮ್ಮ ಜಿ ಪಿ ಎಸ್ಸಿಗೆ ಇದು ಅಟ್ಯಾಚ್ ಆಗತ್ತೆ. ಸೊ ನೋಡ್ಬೋದು. ಸೊ ಇದು ಜಿ ಪಿ ಎಸ್ಸಿಗೆ ಅಟ್ಯಾಚ್ ಆಗುತ್ತೆ. ಜಿ ಪಿ ಎಸ್ ಅಂದ್ರೆ ಇಷ್ಟೇ. ಇದರೊಳಗಡೆ ಒಂದು ಸಿಮ್ ಕಾರ್ಡ್ ಇರ್ತೈತಿ. ಈ ಸಿಮ್ ಕಾರ್ಡಿಗೆ ನಾವು ರೀಚಾರ್ಜ್ ಮಾಡ್ಬೇಕು, ಅಂದರೆ ಆ್ಯಕ್ಟಿವೇಷನ್ ಮಾಡಬೇಕು. ಒಂದು ವರ್ಷಕ್ಕೆ ಅಥವಾ ಒಂದು ತಿಂಗಳಿಗೆ ಈ ರೀತಿ ರೀಚಾರ್ಜಸ್ ಇರ್ತೈತಿ. ಸೊ ಇದನ್ನು ಆ್ಯಕ್ಟಿವೇಷನ್ ಮಾಡೋದು ಅಲ್ಲಿ ನಮ್ಮ ಆ್ಯಪನ್ನು ಆ್ಯಪ್ ಒಳಗೆ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಕೇಳ್ತದೆ ಸಿಮ್ ಕಾರ್ಡ್ ಆ್ಯಕ್ಟಿವೇಷನ್ ಮಾಡ್ಬೇಕಂತೇಳಿ. ಸೊ ಇಲ್ಲಿ ಇಲ್ಲೇ ಐತೆ ನೋಡ್ರಿ, ಇಲ್ಲಿಂದ ಇದು ಕ್ಯಾಪ್ ಓಪನ್ ಆಗ್ತದೆ. ಸೊ ಈ ರೀತಿ ಸೊ ಕ್ಯಾಪ್ ಓಪನ್ ಆಯಿತು. ಇಲ್ಲೈತೆ ನೋಡ್ರಿ ಸಿಮ್ ಕಾರ್ಡ. ಸೊ ಇದ್ರ ನಂಬರ್ ಗಿಂಬರ್ ಎಲ್ಲ ಆಟೋಮೆಟಿಕ್ ಈ ಕ್ಯೂ ಆರ್ ಕೋಡ್ ಹಿಂದ್ಗಡೆ ಇರುವಂಥ ಕ್ಯೂ ಆರ್ ಕೋಡ್ ಓಪ ಸ್ಕ್ಯಾನ್ ಮಾಡಿದಾಗ ನಂಬರ ಗಿಂಬರ್ ಎಲ್ಲ ಆಟೋಮೆಟಿಕ್ ತೊಗೊಂಡ್ಕಿಸಿಂದ ಇದು ಆ್ಯಕ್ಟಿವೇಷನ್ ಆಗ್ತದ. ಸೊ ಅಲ್ಲಿ ಕೂಡ ನಾವು ಪೇಮೆಂಟ್ ಮಾಡ್ಬೋದು. ಸೊ ಇದ್ರ ಕೆಲಸ ಇಷ್ಟೇ. ಇಲ್ಲಿ ಮೂರು ಲೈಟ್ ಕೊಟ್ಟಾರ, ನೋಡ್ಬೋದು ಇಲ್ಲಿ ಒಂದು ಜಿ ಎಸ್ ಎಮ್, ಇನ್ನೊಂದು power G P S. So G S M ಅಂದ್ರೆ ನೆಟ್ವರ್ಕ್ ಕನೆಕ್ಟ್ ಆಗೈತೆ ಇಲ್ಲೋ, ಅದು ಲೈಟ್ ಆನ್ ಆಗಿತ್ತಪ್ಪ ಅಂದ್ರೆ ಕನ್ಫರ್ಮ. ಪವರ್ ನೀವು ಬ್ಯಾಟ್ರಿ ಕನೆಕ್ಷನ್ ಇದು ಕೊಟ್ರಪ್ಪ ಅಂದ್ರೆ ಗಾಡಿ ಒಳಗೆ ಇನ್ಸ್ಟಾಲೇಷನ್ ಮಾಡಿದಾಗ ಈ ಡಿವೈಸ್ಗೆ ಪವರ್ ಬಂದೈತೆ ಇಲ್ಲ ಅಂತ ಹೇಳಿ ಲೈಟ್ ಗೊತ್ತಾಗಕ್ಕೆ ಅಲ್ಲೊಂದು ಪವರ್ ಅಂತ ಹೇಳಿ ಲೈಟ್ ಕೊಟ್ಟಾರ. ಇನ್ನೊಂದು ಇದಕ್ಕೆ G P S internet connect ಆಗೈತೋ ಇಲ್ಲೋ ಸಿಮ್ ಒಳಗೆ ಅಂತ ತೋರ್ಸೋಕೆ ಒಂದು ಜಿ ಪಿ ಎಸ್ ಲೈಟ್ ಕೊಟ್ಟಾರ. ಸೊ ಈ ಮೂರು ಇಂಡಿಕೇಟರ್ ತುಂಬ ಹೆಲ್ಪ್ ಆಗ್ತಾವೆ. ಆ್ಯಂಡ್ ಸಿಂಪ್ಲಿ ಇದನ್ನು ಈ ರೀತಿ ಕನೆಕ್ಟ್ ಮಾಡೋದು. ಸೊ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಗಾಡಿ ಒಳಗೆ, ಸೊ ಆ ಒಂದು ಪ್ಲೇಸ್ ಒಳಗೆ ಇದನ್ನು ಇನ್ಸ್ಟಾಲೇಷನ್ ಮಾಡಿರಿ. ಆ್ಯಂಡ್ ಮುಂದೆ ನೋಡ್ಬೋದು ಇಲ್ಲಿ ಒಟ್ಟಾರೆ ಎರಡು ನಾಲ್ಕು ಆರು ವೈರ್ಗಳದಾವು. ಸೊ ಆರು ವೈರ್ಗಳಲ್ಲಿ ಒಂದು ವೈರ್ ಏನೈತಿ, ಸೊ ಈ ರೀತಿ ಪ್ಲಗ್ ಐತಿ, ಪರ್ಪಲ್ ಮತ್ತು ಯೆಲ್ಲೋ ಕಲರ. ಸೊ ಉಳಿದ ಎರಡು ವೈರ್ಗಳು ಒಂದು ಬ್ಲ್ಯಾಕ್, ಇನ್ನೊಂದು ರೆಡ್. ಸೊ ಬ್ಲ್ಯಾಕ್ ಒಳಗಡೆ ಒಂದು ಫ್ಯೂಸ್ ಕೊಟ್ಟಾರ ನೋಡ್ಬೋದು, ಇದು ಮತ್ತೇನೋ ಅಲ್ಲಿದು. ಸೊ ಇಲ್ಲಿ ಐತಿ ನೋಡ್ರಿ, ಇದು ಫ್ಯೂಸ್ ಇದು, ಸರಿನಾ? ಸೊ ಈ ಬ್ಲ್ಯಾಕ್ ಯೆಲ್ಲೋ ಒಳಗಡೆ ಬ್ಲ್ಯಾಕ್ ಕಲರ್ ಸ್ಟ್ರಿಪ್ ಇರುವಂಥದ್ದು ಇದು ಫ್ಯೂಸ. ಸೊ ಇದು ಬ್ಯಾಟ್ರಿ ಕನರ್ ಬ್ಯಾಟ್ರಿ ಪಾಸಿಟಿವ್ ಕರು ಕೊಡಬೇಕು ಇದನ್ನು, ಸರಿನಾ? ಯಾವುದು ರೆಡ್ ಕಲರ್, ರೆಡ್ ಮತ್ತು black battery positive minus plus, ಸರಿನಾ? ಇವೇನು ರೆಡ್ ಬ್ಲ್ಯಾಕ್ ನಾನು ಆಗಲೇ ನಿಮಗೆ ಮಿಸ್ಟೇಕ್ ಮಾಡಿದೆ, ಸೊ ಇನ್ನೊಂದ್ಸಲ ಕೇಳ್ರಿ. ರೆಡ್ ಬ್ಯಾಟ್ರಿ ಪ್ಲಸ್ ಮೈನಸ್ ಏನೈತಿ ಬ್ಯಾಟ್ರಿ ಮೈನಸ್. ಸೊ ಇದ್ರೊಳಗಡೆ ಇನ್ನೊಂದು ಎರಡು ವೈರ್ ಇರುತ್ತೆ, ಒಂದು ಆರೆಂಜ್ ಇನ್ನೊಂದು ಯೆಲ್ಲೋ. ಆರೆಂಜ್ ಏನೈತಿ ಇಗ್ನಿಷನ್ ಪ್ಲಸ್ ಕೊಡಬೇಕು, ಯೆಲ್ಲೋ ಏನೈತಿ ಸ್ಕಿಪ್ ಮಾಡ್ಬೇಕು, ಸರಿನಾ? ಸೊ ಇನ್ಸ್ಟಾಲೇಷನ್ ಮಾಡಿ ತೋರಿಸ್ತೀನಿ ಅಂತ ಯಾವ ರೀತಿ ವರ್ಕ್ ಆಗುತ್ತೆ ಇಲ್ಲ ಅಂತ ತಕ್ಷಣ ಪಟ ಪಟ ಟೈಮ್ ವೇಸ್ಟ್ ಮಾಡೋದು ಬೇಡ.
ಸೊ ಈ ಕೋಬೋ ಡಿವೈಸನ್ನು ಮೊಬೈಲ್ನ ಆ್ಯಪ್ ಜೊತೆ ಕನೆಕ್ಟ್ ಮಾಡ್ಬೇಕಂದ್ರೆ ಕೋಬೋ ಗೋ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಐತಿ. ಸೊ ಇಲ್ಲಿ ನೋಡ್ಬೋದು. ಸೊ ಈ ಅಪ್ಲಿಕೇಶನ್ನ ನಿಮ್ಮ ಪ್ಲೇಸ್ಟೋರಲ್ಲಿ ಅಥವಾ I O S ಆಗಿದ್ದರೆ ಆ್ಯಪಲ್ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊರಿ. ಸೊ ಡೌನ್ಲೋಡ್ ಮಾಡಿಕೊಂಡು ಓಪನ್ ಅಂತ ಕೊಟ್ಟು ಅಲೋ ಮಾಡಿರಿ. ಸೊ ಈ ಒಂದು ಡಿವೈಸನ್ನು ನಿಮ್ಗೆ ವೆಹಿಕಲ್ ಒಳಗೆ ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಇನ್ಸ್ಟಾಲೇಷನ್ ಮಾಡೋಕ್ಕಿಂತ ಮುಂಚೆ ಕ್ಯಾಪನ್ನು ರಿಮೂವ್ ಮಾಡಿ ಇದರೊಳಗಡೆ ಒಂದು ಆನ್ ಆಫ್ ಸ್ವಿಚ್ ಇರ್ತೈತಿ. ಸೊ ಆನ್ ಆಫ್ ಸ್ವಿಚ್ಚನ್ನು ಆನ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಆನ್ ಆಫ್ ಸ್ವಿಚ್ ಐತಿ. ಸೊ ಇದನ್ನು ಆನ್ ಮಾಡ್ಕೊರಿ. ಆಲ್ರೆಡಿ ಇದ್ರೊಳಗೆ ಸ್ವಲ್ಪ ಬ್ಯಾಟ್ರಿ ಇರ್ತೈತಿ ನೋಡ್ಬೋದು, ಲೈಟ್ ಇಂಡಿಕೇಷನ್ ಆನ್ ಆಯಿತು. ಸೊ ಬಟ್ ಇದನ್ನು ನಾನು ಇನ್ನೂ ವೆಹಿಕಲ್ ಒಳಗೆ ಇನ್ಸ್ಟಾಲೇಷನ್ ಮಾಡಿಲ್ಲ. ಸೊ ಆನ್ ಮಾಡಿದ ಕೂಡಲೇ ಈ ಒಂದು ಅಪ್ಲಿಕೇಶನ್ ಒಳಗಡೆ ಯಾವುದಾದ್ರೊಂದು ಇಮೇಲ್ I D ಮುಖಾಂತರ ಕನೆಕ್ಟ್ ಮಾಡಬೇಕಾಗತ್ತೆ. ಸೊ ಇದನ್ನು ಇಮೇಲ್ I D hockey login ಮಾಡ್ತೀನಿ ಆ್ಯಪನ್ನು. ಇಲ್ಲ ಬೇಕಿದ್ದರೆ ಬೇರೆ ಒಂದು ಇಮೇಲ್ I ಡಿನ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸೊ ಇಲ್ಲಿ car G P S tracker, bike G P S tracker ಅಂತ ಎರಡು ಆಪ್ಷನ್ ಅದಾವೆ. So bike G P S tracker ಅಂತ ಇನ್ಸ್ಟಾಲ್ ಕೊಟ್ಟು, ಸೊ ನೀವು ಎದರೊಳಗೆ ಇನ್ಸ್ಟಾಲೇಷನ್ ಮಾಡಕತ್ತೀರಿ ಆ ಒಂದು ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಅಂತ ಕೊಡಿರಿ. ಸೊ ಇಲ್ಲಿ remove cover toggle on the device ಅಂತ ಐತಿ. ಸೊ ಇದನ್ನು ಆಲ್ರೆಡಿ ನಾವು ಆನ್ ಮಾಡಿ ಆನ್ ಮಾಡ್ರಿ ಅಂತ ಹೇಳಕತ್ತೈತಿ. ಸೊ ಎಸ್ ಅಂತ ಕೊಡ್ರಿ. ಅದಾದಮೇಲೆ ಅಲೋ ಅಂತ ಕೊಡ್ರಿ ಇಲ್ಲಿ ಅಪ್ಲಿಕೇಶನ್. ಇಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋಕ್ಕೆ ಕೇಳ್ತದೆ. ಸೊ ಆಗಲೇ ತೋರಿಸಿದ ಪ್ರಕಾರ ಇಲ್ಲಿ ಹಿಂದ್ಗಡೆ ಇರುವಂಥ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಇಲ್ಲೊಂದು ಸೀರಿಯಲ್ ನಂಬರ್ ಬರ್ತೈತಿ. ಸೊ ವೆರಿಫೈ ಸೀರಿಯಲ್ ನಂಬರ್ ಅಂತ ಕೊಡ್ರಿ. ಸೊ ಈ ಸೀರಿಯಲ್ ನಂಬರ್ ಏನು ಕೊಟ್ಟಾರೆ ಇದು ಕರೆಕ್ಟ್ ಐತಿಲ್ಲ ಒಂದು ಸಲ ಕನ್ಫರ್ಮ್ ಮಾಡ್ಕೊರಿ, ನಿಮ್ಮ ಡಿವೈಸ್ನ ಹಿಂದ್ಗಡೆ ಇರ್ತೈತಿ. ಸೊ ಕಂಟಿನ್ಯೂ ಅಂತ ಕೊಟ್ಟು, ಸೊ ಇಲ್ಲಿ ನಿಮ್ಮ vehicle name, vehicle number, primary, self user, so ಏನೇನು ಆಪ್ಷನ್ ಐತಿ ಕಂಟಿನ್ಯೂಸ್ಲಿ ಎಲ್ಲ ಫಿಲ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ವೆಹಿಕಲ್ ನೇಮನ್ನು ಟೈಪ್ ಮಾಡ್ತೀನಿ ನಾನು. ಸೊ ವೆಹಿಕಲ್ ನಂಬರ್ನ ಟೈಪ್ ಮಾಡಿ.
ಸೊ ಇಲ್ಲಿ ವೆಹಿಕಲ್ ಬ್ರ್ಯಾಂಡನ್ನು ಕೇಳತ್ತೈತಿ, ಬ್ರ್ಯಾಂಡನ್ನು ಸೆಲೆಕ್ಟ್ ಮಾಡ್ಕೊರಿ. ಕೆಳಗಡೆ ಬೈಕ್ ಸ್ಕೂಟ್ರ್ ಅಂತ ಕೇಳ್ತೈತಿ. ಸೊ ಅದು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ಸೊ ಯಾವ ಕಲರ್ ಐತಿ ನಿಮ್ಮ ವೆಹಿಕಲ್, ಆ ಕಲರ್ನ ಸೆಲೆಕ್ಟ್ ಮಾಡ್ಕೊರಿ. ಸೊ ಇಲ್ಲಿ ಆ್ಯಡ್ ಟ್ರ್ಯಾಕರ್ ಅಂತ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಆ್ಯಡ್ ಟ್ರ್ಯಾಕರ್ ಅಂತ ಕ್ಲಿಕ್ ಮಾಡಿದಾಗ tracker SIM activation in progress ಅಂತ ಬರಾಕತೈತಿ. ಸೊ ಇಲ್ಲಿ ಆ್ಯಕ್ಟಿವೇಷನ್ ಮಾಡೋಕೆ ಸಿಮ್ ಟೈಮಿಂಗ್ ತೊಗೋತೈತಿ. So SIM card activation okay ಆದ್ಕೊಳ್ಳೆ while using the app ಅಂತ ಹೇಳ್ಕೊಂಡು ಇಲ್ಲಿ ಇದು ಕೇಳ್ತದೆ ನೋಟಿಫಿಕೇಷನ್ ಅಲೋ ಮಾಡೋಕೆ. ಸೊ ಅಲೋ ಮಾಡಿರಿ. ಇಲ್ಲಿ five days remaining to submit K Y C ಅಂತ ಆಪ್ಷನ್ ಐತಿ. ಸೊ ಇಲ್ಲಿ ಕೆ ವೈ ಸಿ ಮಾಡ್ಬೇಕಾಗತ್ತೆ. ಸಬ್ಮಿಟ್ ಕೆ ವೈ ಸಿ ಅಂತ ಕ್ಲಿಕ್ ಮಾಡಿರಿ. Verify your account with your K Y C to keep using our service ಅಂತ ಐತಿ. ಸೊ ಇಲ್ಲಿ five days remaining submit K Y C ಅಂತ ಕೇಳೈತಿ. ಸೊ ಇಲ್ಲಿ ಈ ಒಂದು ಡಿವೈಸನ್ನು ವೆಹಿಕಲ್ ಒಳಗೆ ಫಿಟ್ ಮಾಡ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಈ ಆ್ಯಪ್ನ ಮುಖಾಂತರ ಈ ಡಿವೈಸ್ ಕನೆಕ್ಟ್ ಆಗುತ್ತೆ. ಸೊ ಇಲ್ಲಿ ತನಕ ನಾನು ಇದನ್ನು ಕನೆಕ್ಟ್ ಮಾಡಿಲ್ಲ. ಸೊ ಇದನ್ನು ಸ್ಕಿಪ್ ಮಾಡ್ತೀನಿ. ನೋಡ್ಬೋದು ಇವಾಗ ನಾನು ಡಿವೈಸನ್ನು ವೆಹಿಕಲ್ ನೇಮ್ ಡೀಟೇಲ್ಸ್ ಎಲ್ಲ ಬಂತು, timing, date and time. So ಇದು ಫ್ಯೂಚರ್ ಏನೇನೈತೆ ಅಂತ ಹೇಳಿ ನಾನು ಆಮೇಲೆ ತಿಳ್ಕೊಂಬಂತ. ಸೊ ಈ ಒಂದು ಡಿವೈಸನ್ನು ಇಲ್ಲಿ ಪ್ಲಗ್ ಇನ್ ಮಾಡ್ಬೇಕಾದ್ರೆ ಎರಡು ಪಿನ್ನ ಸೇಮ್ ಡೈರೆಕ್ಷನ್ ಒಳಗಿರ್ಬೇಕು. ಸೊ ಡಿವೈಸ್ ಇನ್ಸ್ಟಾಲೇಷನ್ ಮಾಡಿದ್ದು ಕಂಪ್ಲೀಟ್ ಆಯಿತು. ನೋಡ್ಬೋದು ಪವರ್ ಇದ್ರೊಳಗಡೆ ಬಂದೈತಿ, G P S light blink ಆಗತೈತಿ. ಸೊ it means ಇದ್ರೊಳಗಡೆ ಇಂಟರ್ನೆಟ್ ಕನೆಕ್ಟ್ ಆಗೈತಿ, then network ಕೂಡ ಪ್ರೊವೈಡ್ ಆಗೈತಿ. ಕೆಳಗಡೆ ಮೇಲ್ಗಡೆ ಜಿ ಎಸ್ ಎಮ್ ವರ್ಕ್ ಆಗೈತಿ, ಕೆಳಗಡೆ ಜಿ ಪಿ ಎಸ್ ವರ್ಕ್ ಐತಿ. ಎರಡು ಕೂಡ ಅನ್ನೋದು ಪವರ್ ಕೂಡ ಸಪ್ಲೈ ಆನ್ ಐತಿ. ಇದ್ರೊಳಗಡೆ ಇರುವಂಥ red wire battery positive connect ಮಾಡೈತಿ, ಬ್ಲ್ಯಾಕ್ ವೈರ್ ಏನೈತಿ battery negative. So orange wire ಏನೈತಿ ಇದು ನಮ್ಮದು ignition wire. So ignition wire connect ಮಾಡೈತಿ ಪ್ಲಸ್ ಪಾಯಿಂಟಿಗೆ, ಚಾವಿ ಆನ್ ಮಾಡಿದ ಕೂಡಲೇ ಕರೆಂಟ್ ಬರ್ತೈತಿ. ಸೊ ಎಲ್ಲೋ ವೈರ್ ಏನೈತಿ ಅದನ್ನು ಸ್ಕಿಪ್ ಮಾಡಿ ಕಟ್ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ವೈರ್ ಏನೈತಿ ಪ್ಲಗ್, ಇದನ್ನು ಕೂಡ ಸ್ಕಿಪ್ ಮಾಡಿದ್ವಿ. ಸೊ ಇದನ್ನು ಟ್ರ್ಯಾಕಿಂಗ್ ಮಾಡೋಮಂತ, ಸೊ ಟ್ರ್ಯಾಕ್ ವರ್ಕ್ ಆಗುತ್ತೋ ಇಲ್ಲ ಅಂತೇಳಿ.
ಸ್ನೇಹಿತರೆ, ಇವಾಗ ನಾನು ಗಾಡಿ ಸ್ಟಾರ್ಟ್ ಮಾಡ್ತೀನಿ. ಈ ಮೊಬೈಲ್ ಒಳಗಡೆ ನೋಟಿಫಿಕೇಷನ್ ಬರ್ತೈತಿ ನಾವು ವೆಹಿಕಲ್ ಸ್ಟಾರ್ಟ್ ಮಾಡಿದ ಕೂಡಲೇ. ಸರಿನಾ? ಇವಾಗ ನಾನು ಗಾಡಿ ಸ್ಟಾರ್ಟ್ ಮಾಡತ್ತೀನಿ. ಸೊ ನೋಡ್ಬೋದು ಗಾಡಿ ಇವಾಗ ಸ್ಟಾರ್ಟ್ ಮಾಡಿದೆ ನಾನು ವೆಹಿಕಲ್ನ. ಸೊ ನೋಟಿಫಿಕೇಷನ್ ಮೇಲೆ ಬಂತು ನೋಡ್ರಿ, ಇಗ್ನಿಷನ್ ಆನ್ ಅಂತೇಳಿ ವೆಹಿಕಲ್ ನಂಬರ, ಡೇಟ, ಟೈಮಿಂಗ್ ಎಲ್ಲ ಬರ್ತೈತಿ. ಸೊ ಡೇಟ್ ಟೈಮ್ ನೋಡ್ಬೋದು. ಸೊ ಈ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ವೆಹಿಕಲ್ನ ಟ್ರ್ಯಾಕ್ ಮಾಡ್ಬೋದು. ಇನ್ ಕೇಸ್ ನೋಟಿಫಿಕೇಷನ್ ಸ್ಕಿಪ್ ಆಯ್ತಪ್ಪ ಅಂದ್ರೆ ನಿಮ್ಮ ಒಂದು ಆ್ಯಪ್ ಏನಿರ್ತೈತಿ ಕೂಬೋ ಆ್ಯಪ್, ಆ ಆ್ಯಪನ್ನು ಕೂಡ ಓಪನ್ ಮಾಡಿಸಿಂದ ಕರೆಕ್ಟ್ ಲೊಕೇಶನ್ನ ನೀವು ಕಂಡು ಹಿಡ್ಬೋದು. ಸೊ ಇವಾಗ ನಾನು ಟ್ರ್ಯಾಕನ್ನು ಟ್ರ್ಯಾಕ್ ಮಾಡಿ ಕೂಡ ತೋರಿಸ್ತೀನಿ ವೆಹಿಕಲನ್ನು ಮುಂದೆ ಮಾಡಿ ಮೂವ್ ಮಾಡಿ. ಸೊ ಟ್ರ್ಯಾಕಿಂಗ್ ಓಪನ್ ಆಗುತ್ತೆ. ಕೆ ವೈ ಸಿನ ಕಂಪ್ಲೀಟ್ ಮಾಡಿಲ್ಲ, ಮುಂದೆ ತೋರಿಸ್ತೀನಿ ಯಾವ ರೀತಿ ಮಾಡ್ಬೇಕಂತೇಳಿ. ಸೊ ಸ್ಕಿಪ್ ಮಾಡಿದ್ದೀನಿ. ವೆಹಿಕಲ್ ಸ್ಪೀಡ್ ಕರೆಂಟ್ ಸ್ಪೀಡ್ ತೋರ್ಸಾಕತ್ತೈತೆ ನೋಡ್ರಿ ಕೆಳಗಡೆ ಜೀರೋ ಪಾಯಿಂಟ್ ಜೀರೋ ಕಿಲೋಮೀಟರ್. ಅಂದ್ರೆ ಇವಾಗ ಗಾಡಿ ನಿಂತೈತಿ, ಸ್ಟಾರ್ಟ್ ಏನೋ ಆಗೈತಿ, ಅದ್ರ ಗಾಡಿ ನಿಂತೈತಿ, ಮುಂದೆ ಮೂವ್ ಆಗುತ್ತಿಲ್ಲ. ಸ್ಟಾರ್ಟ್ ಆಗಿದ್ದು ನಮಗೆ ಹೆಂಗೆ ಗೊತ್ತಾಗುತ್ತೆ, ಇಲ್ಲಿ ಐತಿ ನೋಡ್ರಿ ಐಡ್ಲಿಂಗ್ ಅಂತ ಐತಿ. ಐಡ್ಲಿಂಗ್ ಅಂತಂದ್ರೆ ಗಾಡಿ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಐಡ್ಲಿಂಗ್ ಅಂದ್ರೆ ಗಾಡಿ ಸ್ಟಾರ್ಟ್ ಒಳಗೈತಿ, ಬಟ್ ಮೂವ್ ಆಗುತ್ತಿಲ್ಲ. ಮೂವ್ ಆಕತ್ಮೇಲೆ ಡ್ರೈವಿಂಗ್ ಅಂತ ತೋರಿಸ್ತೈತಿ. ಸೊ ಕರೆಕ್ಟ್ ಲೊಕೇಶನ್ ನೋಡ್ಬೋದು ಇವಾಗ ಗಾಡಿದು ಇದೇನು ಕರಿ ಡಾಟ್ ಕಾಣಿಸಾಕತ್ತೈತಿ ಸೆಂಟ್ರ್ ಒಳಗೆ. ಸೊ ಇದೇ ನಮ್ಮ ವೆಹಿಕಲ್. ಸೊ ಇದೇ ಲೊಕೇಶನ್ದಾಗ ವೆಹಿಕಲ್ ಐತಿ. ಸೊ ಇವಾಗ ನಾನು ಗಾಡಿ ಏನು ಮಾಡ್ತೀನಿ, ಸ್ವಲ್ಪ ಮೂವ್ ಮಾಡ್ಕೊಂಡು ಹೋಗ್ತೀನಿ ಮುಂದ್ಗಡೆ. ಸೊ ಇಲ್ಲಿ ಕ್ಯಾಮ್ರಾ ರೆಕಾರ್ಡಿಂಗ್ ಆನ್ ಮಾಡಿ ಇಟ್ಟಿದ್ದೀನಿ ಒಂದು ಫೋನ್ ಒಳಗಡೆ.
ಸೊ ಮುಂದೆ ಮೂವ್ ಮಾಡ್ಕೊಂಡು ಹೋಗ್ತೀನಿ, ಎಲ್ಲಿ ಮಟ್ಟ ಹೋಗಿ ಬಂದೈತಿ, ಸ್ಪೀಡ್ ಎಷ್ಟಿತ್ತು, ಸೊ ಅದನ್ನು ಕೂಡ ಇಲ್ಲಿ ಗೊತ್ತಾಗುತ್ತೆ. ಐಡ್ಲಿಂಗ್ ಇರುವಂಥ ಪೊಸಿಷನ್ ಏನೈತಿ ಅದು ಡ್ರೈವಿಂಗ್ ಒಳಗೆ ಬರ್ತೈತೆ, ನನ್ನ ಗಾಡಿ ಮೂವ್ ಹಾಕೋದು ಕೂಡಲೇ, ಸರಿನಾ? ಸೊ ಐಡ್ಲಿಂಗ್ ಇರುವಂಥದ್ದು ನನ್ನ ಗಾಡಿಯನ್ನು ಡ್ರೈವ್ ಮಾಡೋಕತ್ಲೆ ಮೂವ್ ಆಗುತ್ತೆ. ಕರೆಂಟ್ ಸ್ಪೀಡ್ ಕೂಡ ತೋರಿಸ್ತೈತೆ, ಎರಡು ಸ್ಪೀಡ್ ಒಳಗೆ ಹೊಂಟಿರೋದು ಡೈರೆಕ್ಷನ್ದ. ಸೊ ನಾನು ಗಾಡಿ ತೊಗೊಂಡು ಹೋಗ್ತೀನಿ. ಇನ್ನೊಂದು ಇಲ್ಲಿ ಈ ಆ್ಯಪ್ ಒಳಗೆ ಅಪ್ಡೇಟ್ ಆಗ್ಬೇಕಂದ್ರೆ ಐದರಿಂದ ಹತ್ತು ಸೆಕೆಂಡ್ ಟೈಮ್ ತೊಗೊಳ್ತದೆ. ಸೊ ಕೆಲವೊಂದು ಟೈಮ್ ಇಂಟರ್ನೆಟ್ ಸ್ಪೀಡ್ ಇತ್ತಪ್ಪ ಅಂದ್ರೆ ಹತ್ತು ಐದು ಹತ್ತು ಸೆಕೆಂಡ್ ಐದು ಸೆಕೆಂಡ್ ಒಳಗಡೆನೆ ಬರ್ತೈತಿ. ಇಂಟರ್ನೆಟ್ ಸ್ಲೋ ಇತ್ತಪ್ಪ ಅಂದ್ರೆ ಐದರಿಂದ ಹತ್ತು ಸೆಕೆಂಡ್ ಟೈಮ್ ತೊಗೊಳ್ತೈತಿ ಅಪ್ಡೇಟ್ ಆಗ್ಬೇಕಂದ್ರೆ. ಇವಾಗ ನೋಡ್ರಿ ಗಾಡಿ ತೊಗೊಂಡು ಮೂವ್ ಆಗೈತಿ ನೋಡ್ರಿ, ಟ್ವೆಂಟಿ ಫೋರ್ ಕಿಲೋಮೀಟ್ರ್ ಇಲ್ಲಿ ತನಕ ಬಂದೈತಿ ನಮ್ಮ ಗಾಡಿ. ಈಗ twenty four kilometre maximum speed, idling ಇರುವಂಥ ಜಾಗದ ಡ್ರೈವಿಂಗ್ ಐತಿ ನೋಡ್ಬೋದು. ಇವಾಗ ನಾನು ರಿಟರ್ನ್ ಅಲ್ಲಿಂದ ರಿಟರ್ನ್ ತೊಗೊಂಬರಾಕತ್ತೀನಿ ಗಾಡಿ ನೋಡ್ಬೋದು. ಸೊ ನೋಡ್ಬೋದು ಇಲ್ಲಿ ತ ಕಾರ್ನರ್ ತನಕ ಬಂದು ಇಲ್ಲಿಂದ ರಿಟರ್ನ್ ತೊಗೊಂಡು ಹೊಳ್ಳಿ ಅದೇ ಲೊಕೇಶನ್ಗೆ ಬರ್ತೀನಿ ನಾನು. ಸೊ ನನ್ನ maximum speed twenty four kilometre ಐತಿ ಇವಾಗ. ಡ್ರೈವಿಂಗ್ ಮೋಡ್ ಆನ್ ಆಗೈತಿ ಅಂದ್ರೆ ಗಾಡಿ ಚ ನಡ್ಸಾಕತ್ತೀನಿ ಇವಾಗ. ಸೊ ನೋಡ್ರಿ ಗಾಡಿ ರಿಟರ್ನ್ ಬರಾಕತ್ತೈತಿ ಅದೇ ರೂಟ್ ಒಳಗೆ ಹೋಗಿ ಕಿಶಿಂದ ಹೊಳ್ಳಿ. ಸೊ ಐದೈದು ಸೆಕೆಂಡ್ ಟೈಮ್ ತೊಗೊಳ್ತೈತೆ ಅಪ್ಡೇಟ್ ಆಗ್ಬೇಕಂದ್ರೆ. ನೋಡ್ರಿ ಹೊಳ್ಳಿ ರಿಟರ್ನ್ ಬಂತು. ಸೊ ಮತ್ತೆ ಇವಾಗ ಕರೆಕ್ಟ್ ಅದೇ ಲೊಕೇಶನ್ ಬಂದು ಗಾಡಿ ಸ್ಟಾಪ್ ಆಗುತ್ತೆ. ಸೊ ನಾನು ಬಂದು ಕಿಶಿಂದ ಗಾಡಿ ಸ್ಟಾಪ್ ಮಾಡಿದ್ದೀನಿ, ಇಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ, ಸರಿನಾ? ನೋಡ್ಬೋದು ನಾನು ಬಂದು ಇಲ್ಲಿ ನಾಲ್ಕೈದು ಸೆಕೆಂಡ್ ನಂತರ ಇಲ್ಲಿ ಅಪ್ಡೇಟ್ ಆಯಿತು. ಸೊ ಇವಾಗ ಗಾಡಿ ಬಂದು ಪಾರ್ಕ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಕರೆಂಟ್ ಸ್ಪೀಡ. ಇವಾಗ ಇಗ್ನಿಷನ್ ಆಫ್ ಮಾಡಿದ್ದೀನಿ, ನೋಡ್ಬೋದು ನಾನು ಬಂದು ಇಲ್ಲಿ ಇವಾಗ ರೆಕಾರ್ಡಿಂಗ್ ಮಾಡತ್ತೀನಿ. ಇಗ್ನಿಷನ್ ಆಫ್ ಆಗ್ಯದ, ಬಟ್ ಇಲ್ಲಿ ನಾ ಡ್ರೈವಿಂಗ್ ಅಂತ ತೋರ್ಸಾಕತ್ತೈತಿ ನೋಡ್ಬೋದು. ಈಗ ಇಗ್ನಿಷನ್ ಆಫ್ ಅಂತ ಬಂತು. ನಾನು ಆಗಲೇ ಹೇಳ್ದಾಗೆ ಐದು ಸೆಕೆಂಡ್ ಟೈಮ್ ತೊಗೊಳ್ತೈತಿ, ಆದ್ರೆ ಲೊಕೇಶನ್ ಏನೈತಿ ಎಕ್ಸಾಕ್ಟ್ ಕರೆಕ್ಟಾಗಿ ತೋರಿಸ್ತದ. ಇಂಟರ್ನೆಟ್ ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಪ್ಪ ಅಂದ್ರೆ ಇದ್ರೊಳಗಡೆ ಇರುವಂಥ ಸಿಮ್ ಜಿ ಎಸ್ ಎಮ್ ಸಿಮ್ ಅಂದರೆ ಲೋ ಸ್ಪೀಡ್ ಇರ್ತೈತಿ, ಆದರೂ ಕೂಡ ಕರೆಕ್ಟಾಗಿ ನಿಮ್ಗೆ ಐದು ಸೆಕೆಂಡ್ ಟೈಮಿಂಗ್ ತೋರಿಸ್ತೈತಿ. ಸೊ ನೋಡ್ಬೋದು ಡಿಸ್ಟೆನ್ಸ್ ಟೋಟಲ್ ನಾನು zero point twenty eight kilometre cover ಮಾಡಿದ್ದೀನಿ. ಮ್ಯಾಕ್ಸಿಮಮ್ ನಾನು ಇಪ್ಪತ್ತೈದು ಕಿಲೋಮೀಟ್ರ್ ಸ್ಪೀಡ್ ಒಳಗೆ ಹೋಗೀನಿ. ಆ್ಯಂಡ್ ಟೈಮಿಂಗ್ ಏನೈತಿ ಎರಡು ನಿಮಿಷ ಟೈಮಿಂಗ್ ತೊಗೊಂಡು ನೋಡ್ಬೋದು. ಇವಾಗ ವೆಹಿಕಲ್ ಪಾರ್ಕ್ಡ್ ಅಂತ ಐತಿ, ಅಂದ್ರೆ ಗಾಡಿ ಸ್ಟಾಪ್ ಮಾಡೀನಿ, ನಿಂತೈತಿ. ಇವಾಗ ವೆಹಿಕಲ್ ಗಾಡಿ ಆನ್ ಮಾಡಿದ್ರು ಗೊತ್ತಾಗತ್ತೆ, ಸ್ಟಾಪ್ ಮಾಡಿದ್ರು ಗೊತ್ತಾಗತ್ತೆ, ಓಡಿಸ್ಕೊಂಡು ಹೋಗ್ಬೇಕಾದ್ರೂ ಗೊತ್ತಾಗತ್ತೆ. ಕರೆಂಟ್ ಲೊಕೇಶನ್ ನೋಡ್ಬೋದು. ಕರೆಂಟ್ ಲೊಕೇಶನ್ನ ಇನ್ನೊಂದು ವೆಹಿಕಲ್ ನಾವು ಕರೆಕ್ಟಾಗಿ ಇನ್ನೊಂದು ಸಲ ಎಲ್ಲೆಲ್ಲಿ ಹೋಗಿ ಬಂದೈತೆ ಅಂತ ನೋಡ್ಬೇಕಂದ್ರೆ ಕೆಳಗಡೆ ಕ್ಯಾಲೆಂಡರ್ ಐಕನ್ ಐತೆ ನೋಡ್ರಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಐತೆ ನೋಡ್ರಿ ಟ್ರಿಪ್ ಒನ್. ಸೊ ಇವತ್ತು ನಾವು ಎಷ್ಟೆಲ್ಲ ಟ್ರಿಪ್ ಮಾಡಿದ್ವಿ, ಸೊ ಬೇರೆ ಬೇರೆ ರೀತಿ ಇಲ್ಲಿ ಟ್ರಿಪ್ ಬರ್ತಾವೆ. ಇವಾಗ ನಾನು ಒಂದು ಟ್ರಿಪ್ಪನ್ನು ಮಾಡಿ ಮಾತ್ರ ಮಾಡಿದ್ದೀನಿ ಒಂದೇದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನೋಡ್ಬೋದು ವೆಹಿಕಲ್ ಎಲ್ಲಿ ಮಟ್ಟ ಹೋಗಿ ಬಂದೈತಿ ಗೊತ್ತಾಗುತ್ತೆ. ಸೊ ಇದನ್ನು ಪ್ಲೇ ಕೂಡ ಮಾಡಿ ನೋಡ್ಬೋದು ನಾವು. ಇಲ್ಲಿ ಇದನ್ನು ಟ್ವೆಲ್ ಎಕ್ಸ್ ಐತಿ, ಏಟ್ ಎಕ್ಸ್ ಮಾಡ್ತೀನಿ. ಸೊ ಪ್ಲೇ ಮಾಡಿದ್ರೆ ವೆಹಿಕಲ್ ಎಲ್ಲಿ ಮಟ್ಟ ಹೋಯ್ತು, ಸೊ ಹಾಳೆ ಇಲ್ಲಿಂದ ರಿಟರ್ನ್ ಇಲ್ಲಿ ಮಟ್ಟ ಬಂತು ನೋಡ್ಬೋದು. ಸೊ ಇವಾಗ ಜೂಮ್ ಮಾಡಿ ಕೂಡ ನೋಡ್ಬೋದು ನಾವು ಇದನ್ನು ಲೊಕೇಶನ್ನ ಎಲ್ಲೆಲ್ಲಿಂದ ಹೋಗಿ ಹೊಳ್ಳಿ ಎಲ್ಲಿ ಮಟ್ಟ ಬಂದೈತೆ ವೆಹಿಕಲ್ ಅಂತ ಹೇಳಿ. ಸೊ ಈ ಒಂದು ಆ್ಯಪ್ ತುಂಬ ಹೆಲ್ಪ್ಫುಲ್ ಐತಿ ಆ್ಯಂಡ್ ಜಿ ಪಿ ಎಸ್ ಕೂಡ ತುಂಬ ಹೆಲ್ಪ್ಫುಲ್ ಐತಿ. ಇನ್ಸ್ಟಾಲೇಷನ್ ಮಾಡ್ಬೇಕಾದ್ರೆ ಯಾರಿಗೂ ಕೂಡ ವಿಡಿಯೋ ಮಾಡಿ ತೋರಿಸ್ಬೇಡ್ರಿ ಎಲ್ಲೆಲ್ಲಿ ಇನ್ಸ್ಟಾಲೇಷನ್ ಮಾಡಿರಿ ಅಂತ ಹೇಳಿ, ನಿಮ್ಮ ಬೈಕನ್ನು ಸೇಫ್ ಇಡ್ರಿ. ಮ್ಯಾಕ್ಸಿಮಮ್ ಟೂ ಡೇಸ್ ಟೈಮ್ ತೊಗೊಂಡಿದ್ದೀನಿ ಈ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ. ವಿಡಿಯೋ ಸ್ಟಾರ್ಟಿಂಗ್ ಒಳಗೆ ನನ್ನ ಹತ್ರ ಬೇರೆ ಡ್ರೆಸ್ ಇತ್ತು, ಇವತ್ತು ಬೇರೆ ಡ್ರೆಸ್ ಐತೆ. ಅಂದ್ರೆ ಇವತ್ತು ನೆಕ್ಸ್ಟ್ ಡೇನ ಹಿಂದಿನ ದಿನ ಒಂದಿಷ್ಟು ವಿಡಿಯೋ ಶೂಟ್ ಮಾಡಿದ್ದೆ, ಇವತ್ತಿನ ದಿನ ಒಂದಿಷ್ಟು ವಿಡಿಯೋ ಶೂಟ್ ಮಾಡೀನಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ಜಿ ಪಿ ಎಸ್ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಅಮೆಜಾನ್ದು ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡ್ಬೋದು. ಹೀರೋ ಬ್ರ್ಯಾಂಡ್ ಕಂಪನಿಯವ್ರ ಜಿ ಪಿ ಎಸ್ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ತಪ್ಪದೆ ಬೈ ಮಾಡಿರಿ, ನಿಮ್ಮ ಬೈಕ್ ಒಳಗೆ ಇನ್ಸ್ಟಾಲೇಷನ್ ಮಾಡಿರಿ. ಸೊ ಮಿನಿಮಮ್ ಇದಕ್ಕೆ ತಿಂಗಳಿಗೆ ಎಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಐತಿ, ಏನು ಭಾಳ ಅಲ್ಲ. ನಿಮ್ಮ ಬೈಕ ಸೇಫ್ ಇರ್ತೈತಿ. ನೀವು ಎಲ್ಲೈತಿ ನಿಮ್ಮ ಬೈಕ್ ಆಫ್ ಮಾಡ್ಕೊಂಡು ಹೋದ್ರೆ, ಹ್ಯಾಂಡ್ ಲಾಕ್ ಮುರ್ಕೊಂಡು ಹೋದ್ರೆ, ಸ್ಟಾರ್ಟ್ ಮಾಡ್ಕೊಂಡು ಹೋದ್ರೆ, ಅವ್ರು ಎಲ್ಲ ಹೋಗಿ ಕಿಶನ್ ಮುಚ್ಚಿಟ್ಟು ಗಾಡಿ ಆಫ್ ಮಾಡ್ಕೊಂಡು ತೊಗೊಂಡು ಹೋದ್ರು ಕೂಡ ಕರೆಕ್ಟ್ ಲೊಕೇಶನ್ ಟ್ರ್ಯಾಕ್ ಮಾಡಿ ನಿಮ್ಮ ಬೈಕನ್ನು ಹುಡುಕ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಯ್ತು ಅನ್ಕೊಂಡು, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.